ನಿಮ್ಮ ಒಂದು youtube ಚಾನಲಲ್ಲಿ ಯಾವುದೋ ಒಂದು video ಹಾಕಿರ್ತೀರ, ಏನೋ ನಿಮ್ಗೆ ಅನಿಸುತ್ತೆ ಇದನ್ನು delete ಮಾಡಬೇಕು ಅಂತ, ನೀವು ಆಮೇಲೆ ಆ ಒಂದು ವಿಡಿಯೋನ delete ಮಾಡೇ ಬಿಡ್ತೀರಾ. ನಿಮ್ಮ ಒಂದು youtube ಚಾನಲಲ್ಲಿ ಒಂದು youtube video upload ಆಗಿರುವಂಥ ವಿಡಿಯೋನ delete ಮಾಡಿದ್ರೆ ಏನೇನೆಲ್ಲ ಆಗುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ. ಸೊ ಬಟ್ ಇದನ್ನು ನೀವು ತಿಳ್ಕೊಳ್ಳಬೇಕು, ಇದರಿಂದ ನಿಮ್ಮ ಒಂದು ಚಾನಲ್ಗೆ ಪ್ರಾಬ್ಲಮ್ಮು ಕೂಡ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ನೀವೇನಾದರೂ youtube ಚಾನಲಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿರುವಂಥ ವೀಡಿಯೋಸ್ಗಳನ್ನ delete ಮಾಡ್ತಾ ಇದ್ದೀರಾ ಅಂತಂದರೆ ಈ ಒಂದು ವಿಡಿಯೋನ ಫುಲ್ಲು ನೋಡಿ, ಏನು ಪ್ರಾಬ್ಲಮ್ ಆಗುತ್ತೆ, ಸೊ ನೀವು delete ಮಾಡಬೇಕಾ ಮಾಡಬಾರ್ದಾ ಅನ್ನೋದೆಲ್ಲವೂ ಕೂಡ ನಾನು ನಿಮ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರೋಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಆದಷ್ಟು ಬೇಗ 3,50,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಗೈಸ್ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ನಿಮ್ಮ ಒಂದು youtube ಚಾನಲಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀರಾ. ಕೆಲವು ಯೂಟ್ಯೂಬರ್ಸ್ಗಳು ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇರ್ತಾರೆ, ಇನ್ನು ಕೆಲವರು 3 ಡೇಸ್ಗೊಂದು 4 ಡೇಸ್ಗೊಂದು ಈ ಥರ ಅಪ್ಲೋಡ್ ಮಾಡ್ತಾ ಇರ್ತೀರಾ. ಒಟ್ಟಿನಲ್ಲಿ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀರಾ. ಬಟ್ ನೀವು ಒಂದು ದಿನ ಬರುತ್ತೆ ನಿಮಗೆ, ನೀವು ಆ ಒಂದು ವಿಡಿಯೋನ delete ಮಾಡಬೇಕು ಅಂತ ನೀವು ಡಿಸೈಡ್ ಮಾಡ್ಕೊಳ್ತೀರಾ. ಕಾರಣ ಏನಾದರೂ ಇರ್ಬೋದು, ನೀವು ಅಪ್ಲೋಡ್ ಮಾಡಿರುವಂಥ video ಎಲ್ಲೋ ನಿಮ್ಗೊಂದು ಸ್ವಲ್ಪ ಡೌಟ್ ಬರ್ಬೋದು, ಈ ಒಂದು ವಿಡಿಯೋಯಿಂದ ನನ್ನ ಚಾನಲ್ಗೆ ಏನೋ ಪ್ರಾಬ್ಲಮ್ ಆಗುತ್ತೆ, ಸ್ಟ್ರೈಕ್ ಬರ್ಬೋದು, ಕಾಪಿರೈಟ್ ಸ್ಟ್ರೈಕ್ ಬರ್ಬೋದು, ಸೊ ಹಾಗಾಗಿ ನಾನು ಈ ವಿಡಿಯೋನ delete ಮಾಡಿಬಿಟ್ರೆ ನನಗೆ ನೆಮ್ಮದಿ ಅಂತಂದ್ಬಿಟ್ಟು ನೀವು delete ಮಾಡೋಕ್ಕೆ ಹೋಗ್ಬೋದು. ಅಥವಾ ಇನ್ನು ಕೆಲವರು ಆ ಒಂದು video ನೀವು ಅಪ್ಲೋಡ್ ಮಾಡಿರುವಂಥ ವೀಡಿಯೋಸ್ಗಳಿಗೆ ಚೆನ್ನಾಗಿ ವ್ಯೂಸ್ ಬರಲಿಲ್ಲ, ಲೈಕ್ಸ್ ಬರಲಿಲ್ಲ, ರೀಚ್ ಆಗಲಿಲ್ಲ ಅಂತಂದರೆ ಸೊ ಆ ಒಂದು ವಿಡಿಯೋನ delete ಮಾಡಬೇಕು ಅಂತ ನೀವು ಮನಸ್ಸನ್ನು ಮಾಡಿಬಿಡ್ತೀರ ಅಲ್ವಾ. ಸೊ ಈ ಥರ ಹಲವಾರು ಕಾರಣಗಳಿರ್ಬೋದು. ನೀವು ತುಂಬ ವೀಡಿಯೋಸ್ಗಳನ್ನ delete ಮಾಡಿರ್ಲೂಬೋದು, ಮಾಡಬೇಕು ಅಂತ ಅಂದ್ಕೊಂಡಿರ್ಬೋದು, ಆಯಿತಾ. ಇನ್ ಕೇಸ್ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತಂದರೆ ಸೊ ಏನು ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ಫಸ್ಟು ನೀವು ತಿಳ್ಕೊಳ್ಳಿ. ನೋಡಿ, ನೀವು youtube ಲ್ಲಿ ಒಂದು ವಿಡಿಯೋನ ನೀವು ಅಪ್ಲೋಡ್ ಮಾಡಿದ ತಕ್ಷಣ ಅದು ನಿಮಗೆ ಒಂಥರ ಹೆಂಗೆ ಅಂತಂದರೆ ಅದು ನಿಮ್ಮ ಒಂದು ಲೈಫನ್ನು ತೋರಿಸುತ್ತೆ. ಲೈಕ್ ಇವಾಗ ನೀವು ಹುಟ್ಟಿದಾಗ ನೀವು ಹೆಂಗೆ ಬೆಳೆದು ಬರ್ತೀರಾ ಅದೆಲ್ಲ ನಿಮ್ಮದು ಒಂದು ಲೈಫ್ ಅದು ಆಗ್ತಾ ಇರುತ್ತೆ, ಆಯಿತಾ, ನಡೀತಾ ಇರುತ್ತೆ. ಸೊ ನೀವು ಎಂಥ ವ್ಯಕ್ತಿ ಅನ್ನೋದು ನಿಮ್ಮ ಪಕ್ಕದ ಮನೆಯವರು ಗೊತ್ತಿರುತ್ತೆ, ಅರ್ಥ ಆಯ್ತಾ. ಅವರು ನಿಮ್ಮನ್ನು ನೋಡ್ತಾ ಬಂದಿರ್ತಾರೆ, ನಿಮ್ಮ ನಡವಳಿಕೆ ಏನು, ಹೆಂಗೆ ನಡ್ಕೋತೀರಾ, ಹೆಂಗೆ ಮಾತಾಡ್ತೀರಾ ಅಂತ. ಸೊ ನೀವು ಒಂದು ಒಳ್ಳೆ ಕೆಲಸ ಮಾಡ್ತು ಅಂತಂದರೆ ನಿಮ್ಮನ್ನು ಒಳ್ಳೆಯವರು ಅಂತ ಗುರುತಿಸ್ತಾರೆ. ನೀವು ಕೆಟ್ಟ ಕೆಲಸ ಮಾಡ್ತು ಅಂತಂದರೆ, ಒಂದು ಕೆಟ್ಟ ಕೆಲಸ ಮಾಡ್ತು ಅಂತಂದರೆ ನೀವು ಕೆಟ್ಟವರು ಅಂತ ಗುರುತಿಸ್ತಾರೆ ಜನಗಳು. ಹಂಗೆ youtube ಲ್ಲಿ ನಿಮ್ಮ ಒಂದು ಚಾನಲಲ್ಲಿ ನೀವು ಝೀರೋಯಿಂದ ಶುರು ಮಾಡಿದಾಗ ಒಂದು video ಅಪ್ಲೋಡ್ ಮಾಡಿದಾಗ ಅದೇ ನಿಮಗೆ ಒಂದು ಸ್ಟ್ರೆಂತು, ಆಯಿತಾ, ಅದೇ ನಿಮಗೆ ಒಂದು ವ್ಯಾಲ್ಯೂ ತಂದ್ಕೊಡೋದು. ನೀವು ಆ ಒಂದು ವಿಡಿಯೋನೇನಾದರೂ delete ಮಾಡ್ತು ಅಂತಂದರೆ ಸೊ youtube ಸಿಸ್ಟಮ್ ಏನು ಕ್ಯಾಚ್ ಮಾಡುತ್ತೆ ಅಂತಂದರೆ, ಸೊ ನೀವು ವಿಡಿಯೋನ delete ಮಾಡಿದ್ದೀರಾ, ಕಾರಣ ಸಾವಿರಾರು ಇರ್ಬೋದು, ಅದು ಅವ್ರಿಗೆ ಗೊತ್ತಾಗಲ್ಲ. ಬಟ್ ಅವರು ಒಂದು ಡಿಸಿಷನ್ಗೆ ಬಂದ್ಬಿಡ್ತಾರೆ, ಏನು ಅಂತಂದರೆ ನೀವು ವೀಡಿಯೋಸ್ಗಳನ್ನ ಹಾಕ್ತೀರಾ, delete ಮಾಡ್ತೀರಾ, ಹಾಕ್ತೀರಾ, delete ಮಾಡ್ತೀರಾ ಅಂತಂದರೆ ಇಲ್ಲಿ ಏನೋ ಸಮಥಿಂಗ್ ನಡೀತಾ ಇದೆ ಅಂತ youtube ಸಿಸ್ಟಮ್ ಕ್ಯಾಚ್ ಮಾಡುತ್ತೆ, ಅರ್ಥ ಆಯ್ತಾ. ಈಗ ನೀವು ಈಗ ಸುಮ್ಮನೆ ಸಿಂಪಲಾಗಿ ಹೇಳಬೇಕು ಅಂತಂದರೆ, ನೀವು ಒಂದು ಹುಡುಗಿನ ಇಷ್ಟಪಡ್ತೀರಾ, ಆಯಿತಾ? ಆಮೇಲೆ ಆ ಹುಡುಗಿ ನಿಮ್ಗೆ ಇಷ್ಟ ಆಗಲ್ಲ, ಅವಳನ್ನ ಬಿಟ್ಬಿಟ್ಟು ಇನ್ನೊಬ್ಳನ್ನ ಇಷ್ಟಪಡ್ತೀರಾ. ಅದಾದಮೇಲೆ ಆ ಹುಡುಗಿನೂ ಇಷ್ಟ ಆಗಲ್ಲ, ಆಮೇಲೆ ಇನ್ನೊಂದು ಹುಡುಗಿ ಇಷ್ಟಪಡ್ತೀರಾ. ಅದಾದಮೇಲೆ ಆ ಹುಡುಗಿನೂ ಇಷ್ಟ ಆಗಲ್ಲ, ಇನ್ನೊಂದು ಹುಡುಗಿ ಇಷ್ಟಪಡ್ತೀರಾ. ಹಿಂಗೆ ಇಷ್ಟಪಡ್ತಾ ಪಡ್ತಾ ಹೋಯ್ತಾ ಇತ್ತು ಅಂತಂದರೆ, ನೀವು ಇಷ್ಟಪಟ್ಟು ಬಿಟ್ಟಿರ್ತೀರಲ್ಲ, ಅವ್ರುಗಳಿಗೆ ಡೌಟ್ ಶುರು ಆಗುತ್ತೆ, ಆಯಿತಾ? ಏನು ಇವನು ಹೆಂಗೆ, ಯಾವ ಥರ ಇವನು ಅನ್ನೋದಕ್ಕೆ ಶುರು ಆಗುತ್ತೆ. ಸೊ ಹಂಗೆ YouTube ಅಷ್ಟೇ. ಸೊ ನೀವು ಹಾಕ್ತೀರಾ delete ಮಾಡ್ತೀರಾ, ಹಾಕ್ತೀರಾ delete ಮಾಡ್ತೀರಾ ಅಂತಂದರೆ, ಇಲ್ಲಿ ಏನೋ ಈ ವ್ಯಕ್ತಿ ತಪ್ಪು ಮಾಡ್ತಾ ಇದ್ದಾನೆ, ಇಲ್ಲಿ ಏನೋ ತಪ್ಪು ಮಾಡ್ತಾ ಇದ್ದಾನೆ, ಅದರಿಂದ ಏನೋ ಮಾಡಿಕೊಂಡು ಫಾಲೋವರ್ಸ್ನ ಗಿಟ್ಟಿಸ್ಕೊಂಡು ಅದಾದಮೇಲೆ ವೀಡಿಯೋನ delete ಮಾಡ್ತಾ ಇದ್ದಾನೆ ಅನ್ನೋದು ಒಂದು ಡಿಸಿಷನ್ಗೆ ಬಂದುಬಿಡ್ತಾರೆ. ಸೊ ಹಾಗಾಗಿ ಅವ್ರು ಏನು ಮಾಡ್ತಾರೆ, ನಿಮ್ಮೊಂದು ಚಾನಲ್ನ ಗ್ರೋ ಮಾಡೋದಕ್ಕೆ ಬಿಡೋದಿಲ್ಲ ನೀವೇನಾದರೂ delete ಮಾಡ್ತಾ ಇದ್ದೀರಾ ಅಂತಂದರೆ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳೋದೇನು ಅಂತಂದರೆ, delete ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಸೊ ನೀವು delete ಮಾಡಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ದೀನಿ. ಇದಿಷ್ಟೇ ಅಲ್ಲ ಪ್ರಾಬ್ಲಮ್, ಇದ್ರ ಜೊತೆಗೆ ನೀವು ಅಪ್ಲೋಡ್ ಮಾಡಿರ್ತೀರಲ್ಲ ವೀಡಿಯೋಸ್ಗಳು, ಆಯಿತಾ? ಆ ಒಂದು ವೀಡಿಯೋಗೆ ಏನು ವ್ಯೂಸ್ ಬಂದಿರುತ್ತೆ ಅದು ಕೂಡ delete ಆಗುತ್ತೆ. ಈಗ 1000 ವ್ಯೂಸ್ ಬಂದಿರುತ್ತೆ ಅಂತ ಅಂದ್ಕೊಳ್ಳಿ ಆ ಒಂದು ವೀಡಿಯೋಗೆ, ನಿಮ್ಮ ಚಾನಲ್ಗೆ 1000 ಅಂತ ತೋರಿಸ್ತಾ ಇರುತ್ತೆ ವ್ಯೂಸು, ಟೋಟಲ್ ವ್ಯೂಸು. ನೀವು ಅದನ್ನು delete ಮಾಡಿದ ತಕ್ಷಣ 1000 delete ಆಗುತ್ತೆ, ರಿಮೂವ್ ಆಗುತ್ತೆ, ಆಯಿತಾ? ಅಲ್ಲಿಗೆ ನಿಮ್ಮ ಚಾನಲ್ ಗ್ರೋತ್ ರೇಟ್ 0 ಆಗುತ್ತೆ. ಏನೋ ಒಂದಷ್ಟು ಪರ್ಸೆಂಟ್ ಮಾಡ್ಕೊಂಡಿರ್ತೀರ, ಒಂದು 5% 10% ಒಂದು video ಅಥವಾ ಒಂದಷ್ಟು video ಅಂತ, ಅದನ್ನು delete ಮಾಡಿದ ತಕ್ಷಣ ಮತ್ತೆ 0 ಹೋಗ್ತೀರಾ, ಇಲ್ಲಿರೋರು ಇಲ್ಲಿಗೆ ಬರ್ತೀರಾ, ಅರ್ಥ ಆಯ್ತಾ? ಬರೀ ಅಷ್ಟೇ ಅಲ್ಲ, ವ್ಯೂಸ್ ಅಷ್ಟೇ ಅಲ್ಲ 0 ಆಗೋದು, ವಾಚ್ ಟೈಮು ಕೂಡ 0 ಆಗುತ್ತೆ. ನೀವು ಅದಕ್ಕೆಷ್ಟು ವಾಚ್ ಟೈಮ್ ಬಂದಿರುತ್ತೆ ಅದು ಕೂಡ delete ಆಗುತ್ತೆ. ನೀವು video delete ಮಾಡೋದ್ರ ಜೊತೆಗೆ ಎಲ್ಲವೂ ಕೂಡ ಹೊಂಟೋಗುತ್ತೆ, ವ್ಯೂಸು ಹೊಂಟೋಗುತ್ತೆ, ವಾಚ್ ಟೈಮ್ ಹೊಂಟೋಗುತ್ತೆ. ಒಟ್ಟಿನಲ್ಲಿ ಶಿಸ್ತಾಗಿ ಹೇಳಬೇಕು ಅಂತಂದರೆ ನೀವೇನೂ ಹಾಕಿಲ್ಲ ಅನ್ನೋ ಥರ ಅರ್ಥ, ಆಯಿತಾ? ಸೊ ಈಗ ನೀವು ಡಿಸೈಡ್ ಮಾಡಿ ವೀಡಿಯೋನ delete ಮಾಡಬೇಕಾ ಬೇಡವಾ ಅಂತ. ನೋಡಿ, ಒಂದು video ಮಾಡಿದ್ದೀರಾ ಅಂತಂದರೆ ತುಂಬ ಕಷ್ಟಪಟ್ಟು video ಮಾಡಿರ್ತೀರಾ, ಎಫರ್ಟ್ಸ್ ಹಾಕಿ video ಮಾಡಿರ್ತೀರಾ. ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ಫಸ್ಟೇ ನೀವು ವೀಡಿಯೋನ ಮಾಡಬೇಕಾದ್ರೇ ಈ video ಮಾಡಿದ್ರೆ ಸೊ ಇದರಿಂದ ನನಗೇನೋ ಪ್ರಾಬ್ಲಮ್ ಆಗಲ್ವಾ ಅಂತ ತಿಳ್ಕೊಂಡು video ಮಾಡಿ ಅಪ್ಲೋಡ್ ಮಾಡಿ. ಆವಾಗ ನೀವು delete ಮಾಡುವಂಥ ಪರಿಸ್ಥಿತಿ ಬರಲ್ಲ. ನೀವು ಯಾವಾಗ ಕಣ್ಣು ಮುಚ್ಚಾಲೆ ಆಡ್ಕೊಂಡು ಸುಮ್ಮನೆ ಏನೋ ಕಣ್ಣು ಮುಚ್ಕೊಂಡು ಸುಮ್ಮನೆ ಅಪ್ಲೋಡ್ ಮಾಡಿಬಿಡ್ತೀರೋ, ಹಿಂಗೆ ಮಾಡೋಣ ಹಂಗೆ ಮಾಡೋಣ ವ್ಯೂಸ್ ಬರುತ್ತೆ ಅದು ಇದು ಅಂತ ಅಂದ್ಬಿಟ್ಟು, ಆವಾಗ ನೀವು ಪ್ರಾಬ್ಲಮ್ ಸಿಗಾಕೊಳ್ತೀರಾ. ಸೊ ಆವಾಗ ನಿಮಗೆ ವ್ಯೂಸು ಚೆನ್ನಾಗಿ ಬಂದ್ಬಿಡುತ್ತೆ ಆ ವೀಡಿಯೋಗೆ, ಬಟ್ delete ಮಾಡೋಕ್ಕೆ ಮನಸ್ಸಿರಲ್ಲ, ಬಟ್ ಪ್ರಾಬ್ಲಮ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ, ಕಾಪಿರೈಟ್ ಬರುತ್ತೆ ಅಂತ, ಆವಾಗ ನೀವು delete ಮಾಡಲೇಬೇಕು, ಅರ್ಥ ಆಯ್ತಾ? ಸೊ ಈ ಥರ ಒಂದು ಪರಿಸ್ಥಿತಿಗೆ ಸಿಗಾಕೊಬಿಡ್ತೀರಾ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ಇನ್ ಕೇಸ್ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಅನ್ಸಿದ್ರೆ ಸೊ ಅದನ್ನು ಪ್ರೈವೇಟ್ಗೆ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಸೊ ಈಗ ಪ್ರೈವೇಟ್ಗೆ ಇಟ್ಕೊಂಡ್ರೂ ಕೂಡ ಕಾಪಿರೈಟ್ ಬರುತ್ತೆ, ಅರ್ಥ ಆಯ್ತಾ? youtube ಕ್ಯಾಚ್ ಮಾಡುತ್ತೆ ಅದನ್ನು ಕೂಡ. ಸೊ ನೀವೇನಾದ್ರು ತಪ್ಪು ಮಾಡಿದ್ದೀರಾ ಅಂತಂದರೆ, ಬಟ್ ನಿಮಗೆ ಆ video ಏನೋ ನಿಮ್ಗೆ ಇಷ್ಟ ಆಗ್ತಾಯಿಲ್ಲ, ಅದು ರೀಚ್ ಆಗಲಿಲ್ಲ, ಇನ್ನೊಂದಾಗಲಿಲ್ಲ ಅಂದರೆ ಪ್ರೈವೇಟ್ಗೆ ಇಟ್ಕೋಬೋದು. ಪ್ರೈವೇಟ್ಗೆ ಇಟ್ಟರೆ ಮುಂಚೆ ಅಟ್ಲೀಸ್ಟ್ ವ್ಯೂಸ್ ಆದರೂ ಕೌಂಟ್ ಆಗಿರ್ತಿತ್ತು, ಬಟ್ ಅಲ್ಲೂ ಕೂಡ ರಿಮೂವ್ ಆಗಿರುತ್ತೆ. ಬಟ್ ಅದನ್ನು ನೀವು ಮತ್ತೆ ಪಬ್ಲಿಕ್ ಮಾಡಿದ್ರೆ ಮತ್ತೆ ವಾಪಸ್ ಬರುತ್ತೆ ವ್ಯೂಸ್ ಎಲ್ಲ, ಅರ್ಥ ಆಯ್ತಾ? ಸೊ ಈ ಥರ ನೀವು ಮೇಂಟೈನ್ ಮಾಡ್ಕೊಳ್ಳಿ. ಅದನ್ನು ಬಿಟ್ಬಿಟ್ಟು ನೀವು ವೀಡಿಯೋನೇ delete ಮಾಡಿಬಿಡ್ತು ಅಂತಂದರೆ ಮತ್ತೆ ನಿಮ್ಗೆ ಆ ವ್ಯೂಸು ವಾಪಸ್ ಬರಲ್ಲ, ವಾಚ್ ಟೈಮ್ ವಾಪಸ್ ಬರಲ್ಲ. ಇದೆಲ್ಲ ಯಾವುದ್ರ ಮೇಲೆ ಪರಿಣಾಮ ಬೀರುತ್ತೆ ಅಂತಂದರೆ, ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತೀರಲ್ಲ youtube ಲ್ಲಿ ದುಡ್ಡು ಮಾಡಬೇಕು ಅಂತ, ಆವಾಗ ನಿಮಗೆ ಎಫೆಕ್ಟ್ ಆಗುತ್ತೆ ಇದು, ಅರ್ಥ ಆಯ್ತಾ? ಸೊ ಅಪ್ಲೈ ಮಾಡ್ತೀರಾ, ಅಲ್ಲಿ youtube ಅವ್ರ ಸಿಸ್ಟಮಲ್ಲೆಲ್ಲ ಕ್ಯಾಶಪ್ ಆಗಿರುತ್ತೆ, ಕ್ಯಾಚ್ ಆಗಿರುತ್ತೆ. ನೀವು ಏನೇನು ಮಾಡಿದಿರಾ, ಎಷ್ಟು video ಹಾಕಿದ್ದೀರಾ, delete ಮಾಡಿದ್ದೀರಾ, ಹಾಕಿದ್ದೀರಾ, delete ಮಾಡಿದ್ದೀರಾ, ಹಾಕಿದ್ದೀರಾ, delete ಮಾಡಿದ್ದೀರಾ ಅಂದ ತಕ್ಷಣ ನಿಮ್ಮ ಮೇಲೆ ಡೌಟ್ ಬರುತ್ತೆ, ಆಯಿತಾ? ಸಿಂಪಲ್. ಆವಾಗ ಅವ್ರು ಏನು ಮಾಡ್ತಾರೆ, ಮಾನಿಟೈಸೇಷನ್ ರಿಜೆಕ್ಟ್ ಕಳಿಸ್ತಾರೆ ನಿಮ್ಮ ಮೇಲು, ನೀವು ಎಲಿಜಿಬಲ್ ಇಲ್ಲ ಅಂತ. ಆವಾಗ ನಿಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಅರ್ಥ ಆಯ್ತಾ? ಸೊ ನಾನು ಚೆನ್ನಾಗಿ ಹಾಕಿದ್ದೀನಿ, ಓನ್ ವೀಡಿಯೋಸ್ ಹಾಕಿದ್ದೀನಿ, ಆದರೂ ಕೂಡ ಮಾನಿಟೈಸ್ ಆಗಿಲ್ಲ ಅಂದ್ಕೊಂಡು ಬೇಜಾರಾಗ್ತೀರ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳೋದೇನು ಅಂತಂದರೆ, youtube ಲ್ಲಿ ವೀಡಿಯೋಸ್ಗಳನ್ನ ಆದಷ್ಟು delete ಮಾಡೋದಕ್ಕೆ ಹೋಗ್ಬೇಡಿ, ಆಯಿತಾ? ನೀವೇನಾದರೂ ತಪ್ಪು ಮಾಡಿದ್ದೀನಿ ಬ್ರೋ, ನನಗೆ ಇದರಿಂದ ಪ್ರಾಬ್ಲಮ್ ಆಗೇ ಆಗುತ್ತೆ ಅಂತಂದರೆ ಮಾತ್ರ delete ಮಾಡಿ ಅಂತ ಹೇಳ್ತಾ ಇದ್ದೀನಿ, ಆಯಿತಾ? ಇಲ್ಲ ಅಂತಂದರೆ delete ಮಾಡೋಕ್ಕೆ ಹೋಗ್ಬೇಡಿ. ಇದು ನಿಮ್ಮ ಒಂದು ಚಾನಲ್ ಗ್ರೋತ್ ರೇಟ್ನ ಕಮ್ಮಿ ಮಾಡುತ್ತೆ. ಹುಷಾರಾಗಿರಿ, ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ. ಇಷ್ಟನ್ನು ಹೇಳ್ತಾ video ಮುಗಿಸ್ತಾ ಇದ್ದೀನಿ. video ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. Thank you so much guys video ನೋಡಿದ್ದಕ್ಕೆ. Love you all.